ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟಿಂದ ನೀವು ಧನಾಗಮನೆಗೆ ಯಾವ ರೀತಿ ಇದನ್ನು ಬಳಸಬಹುದು ಅನ್ನೋ ವಿಷಯದ ಬಗ್ಗೆ ಇವತ್ತು ನಾನು ಇಲ್ಲಿ ಚರ್ಚೆ ಮಾಡ್ತಿದ್ದೀನಿ. ಇದೇನಪ್ಪ ಅಂದರೆ ಎಲ್ಲರ ಮನೆಯಲ್ಲಿ ಅವೈಲೇಬಲ್ ಇರುವಂಥದ್ದೇ, ಇಲ್ಲಾಂದ್ರೂ ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಎಸ್ಪೆಷಲಿ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಅಂದರೆ ಕ್ಯಾಶುವಲ್ ಆಗಿ ನಾವು ಪೂಜೆಗೆ ಬಳಸ್ತೀವಲ್ಲ ಆ ಕರ್ಪೂರ ಅಲ್ಲ, ಹಾಂ, ಇದು ಗಂಧ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುವಂಥ ಕರ್ಪೂರ. ಸೊ ಇದನ್ನು ನೀವು ಅಲ್ಲಿ ಪರ್ಚೇಸ್ ಮಾಡಿ ಮನೆಯಲ್ಲಿ ಯಾವ ರೀತಿ ಬಳಸಬೇಕು ಅನ್ನೋದನ್ನ ವಿಷಯದ ಬಗ್ಗೆ ನಾನಿವತ್ತು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದು ಈ ಒಂದು ಸಣ್ಣ ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ನೀವು ಒಂದು ವಿಧಾನವನ್ನು ಫಾಲೋ ಮಾಡಿದ್ರೆ ಲಕ್ಷ್ಮೀ ಆಗಮನ ಅನ್ನೋದಕ್ಕೆ ಕೊರತೆ ಅನ್ನೋದೇ ಇರೋದಿಲ್ಲ. ಆ ಒಂದು ವಿಷಯನ ನಾನು ಇಲ್ಲಿ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಿದ್ದೀನಿ. ತುಂಬ ಒಳ್ಳೆ ಇಂಗ್ರೀಡಿಯೆಂಟ್, ಇದರಿಂದ ನೆಗೆಟಿವ್ ಎನರ್ಜಿ ಎಲ್ಲನೂ ಹೋಗುತ್ತೆ, ಜೊತೆಗೆ ಪಾಸಿಟಿವ್ ಮೈಂಡ್ಸೆಟ್ ಇರುತ್ತೆ, ನಿಮ್ಮ ಒಂದು ಆಲೋಚನೆಗಳೆಲ್ಲ ಇಲ್ಲಿ ಧನಾತ್ಮಕವಾಗಿರ್ತದೆ, ಅಂದರೆ ಪಾಸಿಟಿವ್ ಆಗಿ ಗ್ರೋತ್ ಆಗುತ್ತೆ. ಸೊ ನಿಮಗೆ ಮನೆಯೆಲ್ಲನೂ ಒಳ್ಳೆಯ ವಾಸನೆಯಿಂದ ತುಂಬಿರುತ್ತೆ ಈ ಒಂದು ಇಂಗ್ರೀಡಿಯೆಂಟ್ ಬಳಸೋದ್ರಿಂದ, ಸುವಾಸನೆಯಿಂದ ಇರುತ್ತೆ. ಅದರಿಂದ ನಿಮಗೆ ಮನಸ್ಸು ನಿಮ್ಮಲವಾಗಿರುತ್ತೆ, ಅಂದರೆ ತುಂಬ ಪ್ರಶಾಂತವಾಗಿರುತ್ತೆ. ಮನೆಯಲ್ಲಿ ಇರೋರಾಗ್ಬೋದು, ಹೊರಗಿನಿಂದ ಮನೆಗೆ ಬರೋರು ಒಳಗಡೆ ಹೆಜ್ಜೆ ಇಡೋವಾಗಲೂ ಅಷ್ಟೇ ನಿಮಗೆ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಸಿಗುತ್ತೆ. ಮೇಯ್ನ್ ಎಂಟ್ರೆನ್ಸಿಂದಾನೇ ನಾವು ಇದನ್ನು ಬಳಸ್ಕೊಂಡು ಬರೋದ್ರಿಂದ ತುಂಬ ಅಚ್ಚುಕಟ್ಟಾಗಿ ಪಾಸಿಟಿವ್ನೆಸ್ ಅನ್ನೋದು ಗ್ರೋತ್ ಆಗುತ್ತೆ. ಮನೆಯಲ್ಲಿ ನೀವು ಹೆಜ್ಜೆ ಇಟ್ಟ ತಕ್ಷಣ ಒಳ್ಳೆ ಆಲೋಚನೆಯಿಂದ ಇರ್ತೀರಾ, ಕಿರುಕುಳಗಳು ಕಡಿಮೆ ಆಗುತ್ತೆ, ಆದಷ್ಟು ನಕಾರಾತ್ಮಕತೆ ಅನ್ನೋದು ಕಡಿಮೆ ಆಗುತ್ತೆ ಮನೆಯಲ್ಲಿ. ಯಾವಾಗ ಮನೆಯಲ್ಲಿ ನಕಾರಾತ್ಮಕತೆ ಶಕ್ತಿ ಕಡಿಮೆ ಆಗುತ್ತೋ ಆವಾಗ ನಿಮ್ಮಲ್ಲಿ ಸಹ ನೆಗೆಟಿವಿಟಿ ಅನ್ನೋದು ಟೋಟಲಿ ಥ್ರೋ ಆಗುತ್ತೆ, ಓಕೆನಾ? ಸೊ ಆವಾಗ ಆಟೋಮೆಟಿಕಲಿ ನಿಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಜನ್ರೇಟ್ ಆಗುತ್ತೆ. ಒಳ್ಳೆ ಒಳ್ಳೆ ವಿಷಯದ ಬಗ್ಗೆ ನೀವು ಯೋಚನೆ ಮಾಡ್ತೀರಾ, ಒಳ್ಳೊಳ್ಳೆ ಕೆಲಸಗಳನ್ನ ರೂಪ ತಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಾ, ಹಾಗೆಯೇ ಆರಾಮಾಗಿ ಧನಾಗಮನ ಅನ್ನೋದು ಆಗುತ್ತೆ. ಅದು ಕೆಲಸ ರೂಪದಲ್ಲಿ ಆಗುತ್ತೆ, ನಿಮ್ಮ ಮೈಂಡ್ಸೆಟ್, ನೀವು ಮಾತಾಡೋ ಮೈಂಡ್ಸೆಟ್ಟಲ್ಲಾಗ್ಬೋದು, ಒಂದು ವ್ಯವಹಾರವನ್ನು ಕ್ಲೀನಾಗಿ ಪ್ರೆಸೆಂಟ್ ಮಾಡೋದಾಗ್ಬೋದು, ಇವೆಲ್ಲನೂ ಸುಸು ಒಳ್ಳೆ ರೀತಿಯಾಗಿ ಇಲ್ಲಿ ಸಾಧ್ಯ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಸುಗಮವಾಗಿ ಏನೇ ಒಂದು ವಿಷಯ ತಗೊಂಡ್ರು, ಈಗ ಒಂದು ಅಡುಗೆ ಮಾಡಬೇಕಾ, ಎಸ್ಪೆಷಲಿ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಅಡುಗೆ ಮಾಡೋವಾಗಲೂ ಅಷ್ಟೇ ಕಿರುಕುಳ ಇರ್ತದೆ, ಅಲ್ಲಿ ಸ್ಮೆಲ್ಲು ಅಥವಾ ಮತ್ತೊಂದು ಇನ್ನೇನೋ ತಲೆಗೆ ಹಾಕ್ಕೊಂಡಿರ್ತೀರ, ಅಂಥ ಟೈಮಲ್ಲಿನೂ ಇದು ಘಮ ಘಮ ಅಂತ ನಿಮಗೆ ಸ್ಮೆಲ್ ಬರ್ತಾಯಿದ್ರೆ ಆ ಒಂದು ಥಾಟ್ ಹೆಂಗಿರುತ್ತಂದರೆ ಮೈಂಡನ್ನ ರಿಲ್ಯಾಕ್ಸ್ ಮಾಡುತ್ತೆ. ಆವಾಗ ಒಳ್ಳೆಯ ಒಂದು ಮನಸ್ಸಿಂದ ನೀವು ಅಡುಗೆ ಮಾಡ್ತೀರ, ರುಚಿಕರವಾದ ಊಟವನ್ನು ಪ್ರಿಪೇರ್ ಮಾಡ್ತೀರ, ಅದು ಮನೆ ಮಂದಿಗೆಲ್ಲ ಕೊಡ್ತೀರ, ಅವರು ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಅದನ್ನು ತಿಂತಾರೆ. ಸೊ ಪಾಸಿಟಿವ್ ಗ್ರೋತ್ ಅನ್ನೋದು ನಾವು ತಿನ್ನೋ ಆಹಾರದಿಂದನೂ ಆಗುತ್ತೆ, ನಾವು ಬಡಿಸೋ ವಿಧಾನದಿಂದನೂ ಆಗುತ್ತೆ, ಊಟ ತಯಾರಿ ಮಾಡೋ ವಿಧಾನದಲ್ಲಿಯೂ ಸಹ ಅಡಗಿದೆ ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾವು ಇದನ್ನು ಅಡುಗೆ ಕೋಣೆಯಲ್ಲಿ ಸಮೇತ ಬಳಸೋದನ್ನು ಹೇಳ್ತೀನಿ. ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಈ ಈ ಒಂದು ಸಣ್ಣ ಇಂಗ್ರೀಡಿಯೆಂಟ್ನ ಬಳಸಿ ನೀವು ಅಡುಗೆ ಮನೆಯಲ್ಲಾದರೂ ಪರವಾಗಿಲ್ಲ ಪಾಸಿಟಿವ್ನೆಸ್ ತುಂಬಿಸ್ಬೋದು, ಮನೆ ಎಂಟ್ರೆನ್ಸಿಂದನೂ ಆದರೆ ಪಾಸಿಟಿವ್ನೆಸ್ ಹೆಂಗೆ ತುಂಬಿಸ್ಬೇಕು. ಜೊತೆಗೆ ದೇವ್ರ ಮನೆಯಲ್ಲಿ ಸಹ ನಮಗೆ ಒಂದೊಂದ್ಸಲಿ ಕೂತ್ಕೊಂಡು ಪೂಜೆ ಮಾ ದೇವ್ರ ಮನೆಯಲ್ಲಿ ಅಷ್ಟೇ ಪೂಜೆ ಮಾಡೋವಾಗಲೂ ನೆಮ್ಮದಿಯಿಂದ ಪೂಜೆ ಮಾಡಬೇಕು. ಆ ದೇವ್ರನ್ನ ನೆನೆಸ್ಕೊಳ್ಳೋದಾದ ಐದು ನಿಮಿಷ ಹತ್ತು ನಿಮಿಷ ಆದ್ರೂ ನೆಮ್ಮದಿಯಿಂದ ಪೂಜೆ ಮಾಡಬೇಕು, ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಅವಾಗೇ ಅದು ದೇವ್ರಿಗೆ ತಲುಪುತ್ತೆ. ನಾವು ಮನಸ್ಸಲ್ಲಿ ಒಂಥರ ಕೊರಗ್ತಾ ಕಿರ್ಚಾಡ್ತಾ ಮನೆಯವ್ರ ಮೇಲೆ ಕಿರ್ಚಾಡೋದು, ಅಥವಾ ಇನ್ಯಾವುದೋ ಇಂಟೆನ್ಷನ್ ಇಟ್ಕೊಂಡು ಪೂಜೆ ಮಾಡೋದು, ಡಬಲ್ ಡಬಲ್ ಮೈಂಡ್ ಸೆಟ್ಟಲ್ಲಿ ಮಾಡೋದು, ಅಥವಾ ಓದೋ ಶ್ಲೋಕಗಳ ಕಡೆ ಗಮನ ಹರಿಸ್ತೀರಾ, ಅಥವಾ ನಾವು ಹೇಳ್ತಾ ಇರೋ ಒಂದು ಮಂತ್ರಗಳು ಮತ್ತು ನಮಗೇ ಕಿವಿಗೆ ಬೀಳಲ್ಲ, ಅದೇನೋ ಮಾ ಬಾಯಲ್ಲಿ ಉದುರ್ಕೊಂಡು ಉದುರ್ಕೊಂಡು ಹೋಗ್ತಾ ಇರೋ ಥರ ಹೇಳ್ಕೊಳ್ಳೋದು, ಇವೆಲ್ಲ ಅವಾಯ್ಡ್ ಆಗುತ್ತೆ. ಯಾಕಂದರೆ ನಿಮ್ಮ ಫುಲ್ಲು ಇನ್ವಾಲ್ವ್ಮೆಂಟ್ ಅನ್ನೋದು ಅಲ್ಲಿ ದೇವ್ರ ಕಡೆ ಏಕಾಗ್ರತೆ ಬರುತ್ತೆ. ಅಂದರೆ ನಿಮ್ಮ ದೃಷ್ಟಿಕೋನ ಎಲ್ಲ ಕೇಂದ್ರೀಕೃತವಾಗುತ್ತೆ. ಎಲ್ಲಿ ಬರೀ ದೇವರೇ ಕಾಣಿಸ್ತಾ ಇರ್ತಾರೆ, ನಿಮ್ಮಲವಾಗಿ ಪ್ರಶಾಂತವಾಗಿ ಆ ಒಂದು ಸುವಾಸನೆ ನಿಮ್ಮ ಹತ್ರ ಬರ್ತಾ ಇದ್ದರೆ ಪೂಜೆನೂ ಅಚ್ಚುಕಟ್ಟಾಗಿ ಮಾಡ್ತೀರಾ. ಆವಾಗ ನಿಮ್ಮ ಇಚ್ಛೆಗಳೇನಿದೆಯೋ ಅದು ನೀಟಾಗಿ ದೇವ್ರ ಮುಂದೆ ಪ್ರೆಸೆಂಟ್ ಮಾಡ್ತೀರಾ. ಇಲ್ಲಿ ದೇವರು ಅಂದರೂ ಒಂದೇ, ವಿಶ್ವ ಅಂದರೂ ಒಂದೇ, ಯೂನಿವರ್ಸ್ ಅಂದರೂ ಒಂದೇ. ಆದರೆ ನಾವು ನೋಡೋ ನೋಟ ಬೇರೆ ಅಷ್ಟೇ. ಈಗ ನೀವು ಲಕ್ಷ್ಮೀ ರೂಪ ನೋಡ್ತಾ ಇದ್ದೀರಾ, ಲಕ್ಷ್ಮೀನೇ ಬೇಡ್ತೀರಾ. ಇಲ್ಲ ನೀವು ಡೈರೆಕ್ಟ್ ಯೂನಿವರ್ಸ್ಗೆ ಕೇಳ್ತೀರಾ, ಯೂನಿವರ್ಸ್ಗೆ ಕೇಳ್ಬೋದು. ಯೂನಿವರ್ಸ್ಗೆ ಆ ರೂಪ ಈ ರೂಪ ಅಂತಲ್ಲ, ನಾವು ಯಾವೊಂದು ಊಹೆ ಮಾಡ್ಕೊತೀವಿ ಅದೇ ನಮಗೆ ಆ ರೂಪದಲ್ಲಿ ಬರುತ್ತೆ ಅಷ್ಟೇ ಹೊರತು ಇಲ್ಲಿ ದೇವರು ಬೇರೆ ಯೂನಿವರ್ಸ್ ಬೇರೆ ಅಲ್ಲ, ಓಕೆನಾ? ನೀವು ದೇವ್ರ ಮುಂದೆ ಪ್ರಾರ್ಥನೆ ಮಾಡಿದ್ರೂ ಅದು ಯೂನಿವರ್ಸ್ಗೆ ತಲುಪೋದು, ಡೈರೆಕ್ಟ್ ಯೂನಿವರ್ಸ್ನ ಕೇಳಿದ್ರೂ ಅದು ಯೂನಿವರ್ಸ್ಗೆ ತಲುಪೋದು ಅಷ್ಟೇ. ನಾವಿಲ್ಲಿ ಊಹೆ ಮಾಡ್ಕೊಳ್ಳೋ ಚಿತ್ರ ಮಾತ್ರ ಬೇರೆ ಇರ್ತದೆ, ಪ್ರತಿಬಿಂಬ ಮಾತ್ರ ಬೇರೆ ಇರ್ತದೆ. ದೇವ್ರನ್ನ ನಾವಿಲ್ಲಿ ನೆನೆಸ್ಕೊಂಡ್ರೆ ಇಲ್ಲಿ ಲಕ್ಷ್ಮೀ ದೇವಿನ ನೋಡ್ಕೊಂಡು ಬೇಡ್ತೀವಿ, ಅದೂ ಸಹ ಆ ಮೆಸೇಜ್ ಸಹ ಯೂನಿವರ್ಸ್ಗೆ ತಲುಪುತ್ತೆ. ಸೊ ಆ ತಾಯಿ ಲಕ್ಷ್ಮೀ ರೂಪದಲ್ಲಿ ನಿಮಗೆ ಕರುಣ ಅನ್ನೋದು ಕೊಡ್ತಾಳೆ, ಇಲ್ಲಿ ಪ್ರೆಸೆಂಟ್ ಮಾಡ್ತಾಳೆ, ನಿಮ್ಗೆ ಏನು ಬೇಕೋ ಅದನ್ನು. ಆ ಒಂದು ಮೈಂಡ್ ಸೆಟ್ಟಲ್ಲಿ ನೀವು ಪೂಜೆನೂ ಆರಾಮಾಗಿ ಮಾಡ್ಬೋದು. ಮತ್ತು ಇನ್ನೊಂದು ಬೀರುವ ಅಂದರೆ ಹಣ ಇಡ್ತೀವಲ್ಲ, ಲಾಕರ್ ಆಗ್ಬೋದು, ಅಥವಾ ಒಂದು ಡಬ್ಬನಲ್ಲಿ ಇಡ್ತಾರೆ ಕೆಲವರು, ಒಂದು ಬ್ಯಾಗಲ್ಲಿ ಒಂದು ಪಾಕೆಟಲ್ಲಿ ಈ ರೀತಿ ಇಡ್ತಾರಲ್ವ, ಆ ಬ್ಯಾಗ್ನೂ ಅಷ್ಟೇ ಗಲೀಜಾಗಿ ಇಟ್ಕೊಂಡ್ರು ನಮಗೆ ಅದನ್ನು ಹುಡುಕ್ಲಾಡೋದಕ್ಕೆ ತೊಂದರೆ ಆಗುತ್ತೆ. ಜೊತೆಗೆ ಗಜಿಬಿಜಿ ಅಂತ ಅದನ್ನು ತೆಗಿಯೋಷ್ಟಕ್ಕೆ ಬ್ಯಾಡ್ ಸ್ಮೆಲ್ ಬರೋದು, ಈ ಥರ ಎಲ್ಲ ಇದ್ರೂ ನಮಗೆ ಅಂತ ಏನೋ ಕ್ಲೀನಾಗಿ ಎತ್ಕೊಳ್ಳೋ ನೋಟೋಗಿ ಗಜಿಬಿಜಿ ಅಂತ ಎತ್ಕೊತೀವಿ, ಅಥವಾ ಅದನ್ನು ನೀಟಾಗಿ ಇಡೋದಿಲ್ಲ. ಅದಕ್ಕೆ ಹಣ ಇಡೋದು ಅಷ್ಟೇ ತುಂಬ ಪದ್ಧತಿಯಿಂದ ಕ್ಲೀನಾಗಿ ನೀಟಾಗಿ ಜೋಡಿಸ್ಕೊಬೇಕು. ನೀವು ಎಲ್ಲೇ ಇಟ್ಟರೂ ಸಹ ಕ್ಲೀನಾಗಿರಬೇಕು. ಹಣ ಇಡೋ ಜಾಗದಲ್ಲಿ ಅಷ್ಟೇ, ಅಲ್ಲಿ ಸಮೇತ ಈ ಒಂದು ವಸ್ತುನ ನಾನು ಹೇಳ್ತಾ ಇರೋ ಒಂದು ಈ ಇಂಗ್ರೀಡಿಯೆಂಟ್ನ ಇಡೋದ್ರಿಂದ ನಿಮಗೆ ಸುವಾಸನೆ ಬರ್ತಾ ಇರುತ್ತೆ. ನೀವು ಅದನ್ನು ಓಪನ್ ಮಾಡಿದ ತಕ್ಷಣ ಅದು ಪೌಚ್ ಆಗ್ಬೋದು, ಬೀರುವ ಆಗ್ಬೋದು, ಲಾಕರ್ ಆಗ್ಬೋದು, ನೀವು ಯಾವುದೋ ಒಂದು ಡಬ್ಬಿನೆಲ್ಲ ಹಾಕಿಡ್ಬೋದು. ಯಾವ ರೀತಿ ನೀವು ಇಡಿದ್ರು ಎಲ್ಲಿಟ್ಟರು ಸಹ ಈ ಒಂದು ಇಂಗ್ರೀಡಿಯೆಂಟ್ನ ಅಲ್ಲಿ ಸೇರಿಸಿ ಇಡೋದ್ರಿಂದ ಅಲ್ಲಿರೋ ನಕಾರಾತ್ಮಕ ಶಕ್ತಿನೂ ಹೊರಗೆ ಹೋಗಿ ಪಾಸಿಟಿವ್ನೆಸ್ ಅನ್ನೋದು ಅಲ್ಲಿ ಹೊರಚುಮ್ಮುತ್ತೆ. ಅದರಿಂದ ನೀವು ಆ ಫೀಲ್ನ ತಗೊತೀರಾ, ಆ ಗುಡ್ ಸ್ಮೆಲ್ನ ತಗೊತೀರಾ, ಮತ್ತಷ್ಟು ಮತ್ತೆ ಮತ್ತೆ ಅಲ್ಲಿ ಹೋಗೋಕ್ಕೆ ಇಷ್ಟಪಡ್ತೀರಲ್ಲ, ಮತ್ತೆ ಮತ್ತೆ ಅಲ್ಲಿ ಹೋಗ್ತೀರಾ ಅಂದರೆ ಹಣ ಇಡೋಕ್ಕೆ ಹೋಗ್ತೀರಾ ಅನ್ನೋದು ರಿಪೀಟ್ ಆಗುತ್ತೆ. ಜೊತೆಗೆ ಅಲ್ಲಿರೋ ಒಂದು ನೆಗೆಟಿವ್ ಎನರ್ಜಿ ಹೆಂಗೆ ಹೋಗುತ್ತೆ ಅಂದರೆ, ಈ ಹಣ ಅನ್ನೋದು ಸುಮಾರು ಕೈಗಳು ಬದಲಾಗ್ತಾ ಇರುತ್ತೆ. ಸೊ ಒಬ್ಬೊಬ್ಬರು ಸ್ವಚ್ಛವಾಗಿರ್ತಾರೆ, ಒಬ್ಬೊಬ್ಬರು ಸ್ವಚ್ಛತೆನ ಫಾಲೋ ಮಾಡಲ್ಲ. ಹಾಂ, ಮೊದಲಿಗೆ ಲಕ್ಷ್ಮೀ ತಾಯಿ ಚಂಚಲೆ ಅಲ್ವಾ, ಒಬ್ಬರ ಕಡೆಯಿಂದ ಇನ್ನೊಬ್ಬರ ಹತ್ರ ಹರಡು ಓಡಾಡ್ತಾ ಇರುತ್ತೆ. ಹಂಗೆ ಓಡಾಡಿದ್ರೇ ನಮಗೆ ವ್ಯವಹಾರಗಳಾಗೋದು, ನಮ್ಮವರೆಗೂ ಬರಬೇಕಂದ್ರೂ ಅದು ಇನ್ನೊಬ್ಬರ ಕೈಯಿಂದನೇ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಅಲ್ಲಿ ಅವ್ರ ಕೈಯಲ್ಲಿರೋದು ಬೇರೆಯವ್ರ ಕೈಯಲ್ಲಿರೋದು ನಮ್ಮವರೆಗೂ ಬಂದು ಆ ನೆಗೆಟಿವಿಟಿನೇ ನಾವು ಸ್ಟೋರ್ ಮಾಡ್ತೀವಲ್ಲ, ಬೀರುವ ಆಗ್ಬೋದು, ಮತ್ತೊಂದು ನಾವು ಹಣ ಇಡೋ ಜಾಗ ಆಗ್ಬೋದು, ಅಲ್ಲಿಗೆ ಸೇರಿಸ್ತೀವಲ್ಲ. ಸೊ ಹೊರಗಿನಿಂದ ಬಂದಿರೋದೇ ತಾನೇ. ಹಾಗಾಗಿ ಇದು ಸ್ವಚ್ಛ ಆಗಬೇಕಂದ್ರೆ ನಾವು ನೀರು ಹಾಕಿ ತೊಳೆಯೋಕ್ಕಾಗಲ್ವಲ್ಲ ನೋಟುಗಳನ್ನ. ಕಾಯಿನ್ಗಳೇನೋ ನೀವು ಶುಭ್ರ ಮಾಡಿ ಬೇಕಾದ್ರೆ ಬಟ್ಟೆನಲ್ಲಿ ಒರೆಸಿ ಬೇಕಾದ್ರೆ ಇಡ್ಬೋದು, ನೋಟುಗಳನ್ನ ತೊಳೆಯೋಕ್ಕಾಗಲ್ವಲ್ಲ. ಆ ರೀತಿ ಅದನ್ನು ಸ್ವಚ್ಛ ಮಾಡ್ದಂಗೂ ಆಗುತ್ತೆ, ನಾವು ಇಡೋ ಹಣ ಪ್ಲೇಸು ಸ್ವಚ್ಛ ಆಗುತ್ತೆ, ಹಣನೂ ಸ್ವಚ್ಛ ಆಗುತ್ತೆ. ಈ ಒಂದು ಸುವಾಸನೆ ಅದು ಎಳ್ಕೊಳುತ್ತೆ. ಈ ಒಂದು ಪದಾರ್ಥವನ್ನು ಅಲ್ಲಿಡೋದ್ರಿಂದ ಅಲ್ಲಿರೋ ಪ್ರದೇಶ ಎಲ್ಲ ಘಮ ಘಮ ಅಂತ ಇರ್ತದೆ. ಹಾಗಾಗಿ ಹಣನೂ ಒಳ್ಳೆ ಸ್ಮೆಲ್ ಬರುತ್ತೆ, ನಿಮಗೆ ಅದನ್ನು ಎತ್ಕೊಂಡಾಗೆಲ್ಲ ಗುಡ್ ಫೀಲ್ ಇರ್ತದೆ, ನೀಟಾಗಿ ಸ್ಮೆಲ್ ಮಾಡೋ ಸ್ಮೆಲ್ ನೋಡ್ಬೋದು. ಅದಕ್ಕೆ ಮೊದಲು ಸ್ಮೆಲ್ ನೋಡಿರಿ, ಒಳ್ಳೆ ಬೆವರು ವಾಸನೆ ಬರ್ತಾ ಇರುತ್ತೆ, ಅಥವಾ ನೆಂದೋಗಿರುತ್ತೆ, ಅಥವಾ ಕೊ ಕೊಚ್ಚೆಯಿಂದ ತುಂಬಿರುತ್ತೆ. ನಾನು ಇದು ಮೊದಲಿಗೇ ಹೇಳಿದ್ದೆ, ಕೊಳಕಾಗಿರೋ ನೋಟುಗಳನ್ನ, ಹರಿದೋಗಿರೋ ನೋಟುಗಳನ್ನು ನಿಮ್ಮ ಬಳಿ ಇಟ್ಕೋಬಾರ್ದು ಅಂತ ನಾನು ಶಾರ್ಟ್ಸಲ್ಲಿ ಹೇಳಿದ್ದೆ. ಶಾರ್ಟ್ಸಲ್ಲಿ ಇನ್ನೂ ಬೇಕಾದ್ರೆ ಇದೇ ಮಾಹಿತಿಗಳು ನೋಡಿ ಕೆಲವೊಂದು. ಈಗ ಈ ವಿಷಯಕ್ಕೆ ಬರೋಣ. ಇದು ಏನು ಇಂಗ್ರೀಡಿಯನ್ ಅನ್ನೋದು ಮೋಸ್ಟ್ ಪವರ್ಫುಲ್ ಇಂಗ್ರೀಡಿಯೆಂಟ್ ಇದು. ಇದು ಕಂಪಲ್ಸರಿ ಎಲ್ಲರ ಮನೆಯಲ್ಲಿ ಇದ್ದರೆ ಹಣ ಅನ್ನೋದು ಚೆನ್ನಾಗೇ ಬರ್ತದೆ. ಅಟ್ಲೀಸ್ಟ್ ನಿಮ್ಮ ವಾತಾವರಣ ಅನ್ನೋದು ಬದಲಾಗುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಈಸಿಯಾಗಿ ಹೋಗುತ್ತೆ. ಹಾಗಾಗಿ ಪಾಸಿಟಿವ್ ಎನರ್ಜಿ ಒಳಗಡೆ ಬರುತ್ತೆ. ಪಾಸಿಟಿವ್ ಎನರ್ಜಿ ಒಳಗಡೆ ಬಂದರೆ ಎಲ್ಲ ಸಕಾರಾತ್ಮಕ ಆಲೋಚನೆಗಳೇ ತುಂಬಿರ್ತದೆ. ಹಣ ಮಾಡೋ ದಾರಿಗಳನ್ನ ನೀವಾಗ ನೀವೇ ಹುಡುಕ್ತೀರ, ಅದಾಗದೇ ಕಣ್ಮುಂದೆ ಬರುತ್ತೆ, ಹಣ ಹರಿದು ಬರುತ್ತೆ. ಅದು ಯಾವ ರೀತಿ ಅಂತ ಆಗ್ಬೋದು. ನಾನು ಕೂತ್ಕೊಂಡಿರೋ ಜಾಗಕ್ಕೆ ಬರುತ್ತಾ ಅಂದರೆ ಖಂಡಿತ ಬರಲ್ಲ. You have to try, you have to try ಅಲ್ವಾ? ನೀವು ಪ್ರಯತ್ನ ಮಾಡಲೇಬೇಕು. ಅದು ಯಾವ ರೀತಿ ಅನ್ನೋದಕ್ಕೆ ಸಣ್ಣ ಸಣ್ಣ ಟಿಪ್ಸ್ನ ನಾನಿಲ್ಲಿ ಹೇಳ್ತಿದ್ದೀನಿ, ಶೇರ್ ಮಾಡ್ತಿದ್ದೀನಿ. ಪಾಸಿಟಿವ್ ಮೈಂಡ್ಸೆಟ್ಟಿಂದ ಆಗುತ್ತೆ ಅನ್ನೋ ನಂಬಿಕೆ ಇದ್ದರೆ ಮಾತ್ರ ಮಾಡಿ. ಖಂಡಿತ ಈ ಇಂಗ್ರೀಡಿಯೆಂಟ್ ಅಂತೂ ಎಲ್ಲರಿಗೂ ಸಕ್ಸಸ್ ತಂದಿದೆ. ಇದನ್ನು ಬಳಸಿ ಮಾಡಿರೋರೆಲ್ಲನೂ ನನಗೆ ಹೇಳಿದ್ದಾರೆ.
ಖಂಡಿತ ಒಳ್ಳೆ ರಿಸಲ್ಟ್ ಇದೆ. ಹಾಗಾಗಿ ನೀವು ಟ್ರೈ ಮಾಡಿ. ಇನ್ನು ಲೇಟ್ ಮಾಡದೆ ಆ ಇಂಗ್ರೀಡಿಯೆಂಟ್ ಏನು ಅನ್ನೋದು ಹೇಳ್ತೀನಿ, ಹೆಂಗೆ ಬಳಸಬೇಕು ಅನ್ನೋದನ್ನು ಹೇಳೇ ಬಿಡ್ತೀನಿ. ಆ ಇಂಗ್ರೀಡಿಯೆಂಟ್ ಮತ್ಯಾವುದೂ ಅಲ್ಲ, ಹಸಿರು ಕರ್ಪೂರ, green camphor ಅಂತೀರ ಅಲ್ವಾ? ಸೊ ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ, ಅಥವಾ ಆನ್ಲೈನ್ ಮುಖಾಂತರನೂ ತರಿಸ್ಕೋಬೋದು. ಮತ್ತು ಕೇಳಿಸ್ಕೊಳ್ಳಿ, ಹಸಿರು ಕರ್ಪೂರ ಮಾಮೂಲಿ ನಾವು ಪೂಜೆಗೆ ಬಳಸ್ತೀವಲ್ಲ, ಬಿಳ್ಳೆ ಕರ್ಪೂರ, ಗಡ್ಡೆ ಕರ್ಪೂರ, ಇದು ಅಲ್ಲ, ಹಸಿರು ಕರ್ಪೂರ ಅಂತಲೇ ಬರುತ್ತೆ. ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿ ತಗೊಳ್ಳಿ. ಜಾಸ್ತಿ ಏನು ಬೇಕಾಗಿಲ್ಲ, ಒಂದು ಸುಮಾರು ಗಾತ್ರದ ತಂದು ನೀವು ಅದನ್ನು ಪೌಡರ್ ಮಾಡ್ಕೊಳ್ಳಿ. ಬೇರೆ ಬೇರೆ ಪ್ಲೇಸ್ಗಳಲ್ಲೆಲ್ಲ ಬಳಸಬೇಕಲ್ವ, ಸೊ ಹಾಗಾಗಿ ಪೌಡರ್ ಮಾಡ್ಕೊಳ್ಳಿ. ಇದನ್ನೇನು ಡಬ್ಬಿನಲ್ಲಿ ಸ್ಟೋರ್ ಮಾಡೋಷ್ಟು ಅವಶ್ಯಕತೆ ಇಲ್ಲ, ಅಥವಾ ಬೆಳ್ಳಿ ಬೌಲಲ್ಲೇ ಸ್ಟೋರ್ ಮಾಡಬೇಕು ಅಂತ ನಾನು ಹೇಳ್ತಿಲ್ಲ. ಈ ಎಲ್ಲದಕ್ಕಿಂತ ಈಸಿಯಾದ ಮೆಥಡ್ ಹೇಳ್ತಿದ್ದೀನಿ. ಪೌಡರ್ ಮಾಡ್ಕೊಳ್ಳಿ ಫಸ್ಟು. ಆ ಪೌಡರ್ನ ಹೊಸಲಿಗೆ ನಾವು ಅಲಂಕಾರ ಮಾಡುವಾಗ ಪನ್ನೀರ್ ಜೊತೆಗೆ ಇದನ್ನು ಸೇರಿಸ್ಬಿಟ್ಟು ಅರಿಶಿನ ಹಾಕ್ತೀವಿ, ಪನ್ನೀರು ಹಾಕಬೇಕು. ಪನ್ನೀರು ಹಾಕಿ ಜೊತೆಗೆ ಈ ಹಸಿರು ಕರ್ಪೂರನ ಹಾಕ್ಬಿಟ್ಟು ಈ ಪೌಡರ್ ಮಾಡಿರ್ತೀವಲ್ಲ, ಆ ಪೌಡ್ರನ್ನ ಸ್ವಲ್ಪ ಬೆರೆಸ್ಬಿಟ್ಟು ಹಸಿರಿಗೆ ನೀವು ಅಲ್ಲಿ ಎಲ್ಲ ಹಸಿರು ಕರ್ಪೂರನ ಹಾಕಿರ್ತೀರಲ್ವ, ಇದನ್ನೆಲ್ಲ ಬೆರೆಸ್ಬಿಟ್ಟು ಹೊಸಲಿಗೆ ಅಲಂಕಾರ ಮಾಡಿ ನೋಡಿ. ಈ ಹಸಿರು ಕರ್ಪೂರ ಎಲ್ಲಿರುತ್ತೋ ಲಕ್ಷ್ಮೀ ದೇವಿ ಅಲ್ಲಿರ್ತಾಳೆ, ನಿಮ್ಮ ಎಂಟ್ರೆನ್ಸ್ ಬರ್ತಾಳೆ. ಅಲ್ಲಿಂದ ಮತ್ತು ನೀವು ಅಡುಗೆ ಮನೆ ಸ್ವಚ್ಛತೆ ಮಾಡಿ ಇಟ್ಕೊಂಡಿರ್ತೀರಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡಬೇಕು ಯಾವಾಗಲೂ ಅಡುಗೆ ಮನೆ ಅಷ್ಟೇ. ಅಡುಗೆ ಮಾಡ್ತಾ ಇರೋ ಜಾಗನ ಒಂದು ನಾವು ದೇವಾಲಯ ಥರನೇ ನೋಡ್ಕೊಬೇಕು. ಯಾಕಂದರೆ ಅಲ್ಲಿಂದನೇ ನಮ್ಗೆ ಆರೋಗ್ಯ ಅನ್ನೋದು ಬರುತ್ತೆ. ಆರೋಗ್ಯ ಇದ್ರೇ ಹಣ ಮಾಡೋಕ್ಕೂ ನಮಗೆ ತಾಕತ್ತು ಅನ್ನೋದಿರುತ್ತೆ. ಹಾಗಾಗಿ ಇಲ್ಲಿ ಆರೋಗ್ಯ ಲಕ್ಷ್ಮಿ ಚೆನ್ನಾಗಿರಬೇಕು ಅಂದರೆ ಇಲ್ಲಿನೂ ನಾವು ಸ್ವಲ್ಪ ಇದನ್ನು ಇಡಬೇಕು. ಹಾಗಾಗಿ ಇಲ್ಲಿ ಸ್ವಚ್ಛತೆ ಮಾಡಿದ ಆದಮೇಲೆ ನೀವು ಈ ಉಪ್ಪನ್ನು ಸ್ಟೋರ್ ಮಾಡ್ತೀರಲ್ವ, ಗಾಜಿಂದಾಗ್ಬೋದು, ಪಿಂಗಾಣಿದಾಗ್ಬೋದು, ಜಾರ್ ಮೊದಲು ಹೇಳಿದ್ನಲ್ಲ ನಾನು, ಆ ರೀತಿ ಜಾರ್ ಪಕ್ಕದಲ್ಲಿ ಒಂದು ಗಾಜಿನ ಬೌಲ್ ತಗೊಳ್ಳಿ, ಗಲ್ಲುಪ್ಪು ತುಂಬಿಸಿ ಅದರಲ್ಲಿ ಆ ಗಲ್ಲುಪ್ಪು ಸಮೇತ ಈ ಪೌಡರನ್ನು ಆ್ಯಡ್ ಮಾಡಿ. ಏನು ಹಸಿರು ಕರ್ಪೂರ ಪೌಡರ್ನ ಅದರಲ್ಲೂ ಸ್ವಲ್ಪ ಹಾಕಿ ಚೆನ್ನಾಗಿ ಬೆರೆಸ್ಬಿಟ್ಟು ಅದನ್ನು ಓಪನಲ್ಲೇ ಇಡ್ರಿ, ಅದನ್ನೇನು ಮುಚ್ಚಿಟ್ಬಾರ್ದು ಈ ಬೌಲ್ನ. ಅದೇನಾರು ಡಸ್ಟ್ ತುಂಬಿದೆ ಅಂದರೆ ರೀಪ್ಲೇಸ್ ಮಾಡ್ಕೊಳ್ಳಿ. ಓಕೆ, ಒಂದು ಎಷ್ಟು ದಿವಸ ಬೇಕಾದರೂ ಅದು ಸ್ಮೆಲ್ ಬರೋಷ್ಟು ದಿವಸ ಸ್ಟೋರ್ ಮಾಡಿ ಅಲ್ಲೇ ಇಟ್ಬಿಡ್ಬೋದು. ಅದೇನಾರೇ ನಮಗೆ ಕೊಳೆ ತುಂಬಿದೆ, ಸ್ಮೆಲ್ ಬರ್ತಿಲ್ಲ ಅಂದರೆ ಉಪ್ಪನ್ನು ಹರಿಯೋ ನೀರಲ್ಲಿ ಹಾಕಿಬಿಟ್ಟು ಅಥವಾ ಶಿಂಕಲ್ಲಿ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ರೀಸ್ಟೋರ್ ಆಗಿ ಮತ್ತೆ ಯಥಾವಿಧಿ ಆ ಸ್ಥಾನದಲ್ಲಿ ಇಟ್ಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟ್ ಇರುತ್ತೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ನೆಗೆಟಿವ್ ಎನರ್ಜಿನ ಎಳ್ಕೊಳುತ್ತೆ. ಯಾಕಂದರೆ ಉಪ್ಪಿಗೆ ಹೀಲಿಂಗ್ ಪವರ್ ಇದೆ, ಅದು ನಾನು ಮೊದಲಿಗೆ ಹೇಳಿದ್ದೀನಿ ಸುಮಾರು ಶಾರ್ಟ್ಸಲ್ಲಿ. ಹಾಗಾಗಿ ಈ ಹಸಿರು ಕರ್ಪೂರನೂ ಅಲ್ಲಿಡೋದ್ರಿಂದ ನೆಗೆಟಿವ್ ಎನರ್ಜಿನೂ ಹೋಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಅನ್ನೋದು ರಿಲೀಸ್ ಮಾಡುತ್ತೆ. ಇಲ್ಲಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ನೀವು ಒಳ್ಳೆ ಮೈಂಡ್ಸೆಟ್ಟಲ್ಲಿ ಊಟ ಮಾಡಿ ಪ್ರಿಪೇರ್ ಮಾಡ್ತೀರಾ, ಅಡುಗೆನ ಪ್ರಿಪೇರ್ ಮಾಡ್ತೀರಾ. ಸೊ ಇನ್ನು ನೆಕ್ಸ್ಟ್ ದೀಪ ಅಂದರೆ ದೇವ ದೇವರ ರೂಮಲ್ಲಿ ನಾವು ದೇವ್ರ ಮನೆಯಲ್ಲಿ ದೀಪಾರಾಧನೆ ಮಾಡ್ತೀವಲ್ಲ, ಆ ದೀಪಕ್ಕೆ ಆ ಎಣ್ಣೆಗೆ ಅಥವಾ ತುಪ್ಪಕ್ಕೆ ಈ ಒಂದು ಹಸಿರು ಕರ್ಪೂರನ ಆ್ಯಡ್ ಮಾಡಬೇಕು, ಪೌಡ್ರ್ ಮಾಡಿರೋದನ್ನು. ಅಥವಾ ಬತ್ತಿಗೆ ಬೇಕಾದ್ರೆ ಇಟ್ಬಿಡಿ. ಅಂದರೆ ಬತ್ತಿ ಎಡ್ಜಿಗೆ ಇಡಬೇಡ್ರಿ, ಫುಲ್ಲು ಬತ್ತಿ ಫುಲ್ ಬಳೀರಿ. ಯಾಕಂದರೆ ಎಣ್ಣೆ.
ಎಣ್ಣೆಯಲ್ಲಿ ಅದು ಡಿಪ್ ಮಾಡ್ತೀವಲ್ಲ, ಆ ರೀತಿ ಎಣ್ಣೆಗೆ ಹಾಕೋದೇ ಒಳ್ಳೆಯದು. ಆ ದೀಪ ಎಷ್ಟೊತ್ತು ಉರಿತಾ ಇರುತ್ತೋ ಅಷ್ಟೊತ್ತೂ ನಮಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನೀವು ಪೂಜೆ ಮಾಡೋ ವಿಧಾನದಲ್ಲಿಯೂ ನೆಮ್ಮದಿ ಕಾಣ್ತೀರಾ. ಒಳ್ಳೆಯ ರಿಲ್ಯಾಕ್ಸ್ ಮೈಂಡ್ ಸೆಟ್ಟಾಗಿ ನಿಮ್ಮ ಪ್ರೇಯರ್ ಏನಿದೆಯೋ ಅದನ್ನು ಚೆನ್ನಾಗಿ ಮಾಡ್ಕೋಬೋದು. ಒಳ್ಳೆ ರೀತಿಯಾಗಿ ದೇವ್ರಿಗೆ ನಿಮ್ಮ ಸಂಕಲ್ಪವನ್ನು ಹೇಳ್ಕೋಬಹುದು. ಜೊತೆಗೆ ಇಲ್ಲಿರೋ ನಕಾರಾತ್ಮಕ ಶಕ್ತಿನೂ ಹೋಗಿ ಪಾಸಿಟಿವ್ ಮೈಂಡ್ ಸೆಟ್ನ ನಿಮಗೆ ಅಲ್ಲಿ ಕ್ರಿಯೇಟ್ ಮಾಡ್ಕೊಡೋವಂಥದ್ದು. ದೇವ್ರ ಮನೆಯಲ್ಲಿ ಸಹ ಒಳ್ಳೆ ಎನರ್ಜಿ ಗ್ರೋತ್ ಆಗುತ್ತೆ ಇದನ್ನು ಅಲ್ಲಿಡೋದ್ರಿಂದ. ಸೊ ಈ ರೀತಿ ದೀಪಕ್ಕೆ ಹಾಕಿ, ಜೊತೆಗೆ ನೀವು ದೇವ್ರ ಮುಂದ್ಗಡೆ ಒಂದು ಬೌಲಲ್ಲಿ ಒಂದು ಇಡಿಯಷ್ಟು ಕಾಯಿನ್ಸ್ ಹಾಕಬೇಕು. ಅದು ನೀವು ಒನ್ ರುಪಿ ಹಾಕ್ತಿರೋ, ಫೈವ್ ರುಪಿ ಹಾಕ್ತಿರೋ, ಯಾ ಒಂದು ಗಾಜು ಬೌಲ್ ತಗೊತೀರೋ ಅಥವಾ ಯಾವ್ದಾರ ಸರಿ, ಆ ಕಾಯಿನ್ಸ್ನ ಅವಾಗವಾಗ ಹಿಂಗೆತ್ತಿ, ಅಂದರೆ ನೀವು ಪೂಜೆ ಮಾಡುವಾಗ ಒನ್ ಬೈ ಒನ್ ಹಾಕ್ತಾಯಿರಿ. ಅಥವಾ ಹಿಂಗೆ ಆ ಸೌಂಡ್ ಮಾಡೋದ್ರಿಂದ ಕಾಯಿನ್ಸ್ ಬೀಳೋ ಸೌಂಡಿಂದನೂ ಲಕ್ಷ್ಮಿ ಬರ್ತಾಳೆ. ಸೊ ಹಾಗಾಗಿ ಆ ಕಾಯಿನ್ಸಲ್ಲಿನೂ ಸಮೇತ ಈ ಪೌಡರ್ನ ಸ್ವಲ್ಪ ಆ್ಯಡ್ ಮಾಡಿ, ಈ ಹಸಿರು ಕರ್ಪೂರ ಪೌಡ್ರನ್ನ ಸ್ವಲ್ಪ ಆ್ಯಡ್ ಮಾಡಿ ಆ ಕಾಯಿನ್ಸ್ನ ಒಂದೊಂದನ್ನೇ ಹಿಂಗೆ ಎತ್ತಿ ಹಾಕ್ತಾ ಇರೋವಾಗ ನಾವು ಪೂಜೆ ಮಾಡುವಾಗ ಮಂತ್ರ ಹೇಳ್ಕೊಂಡು ಬೇಕಾದ್ರೆ ಹಾಕ್ಬೋದು. ಅಥವಾ ಪೂಜೆ ಎಲ್ಲ ಆದಮೇಲೆ ಮನೆಯಲ್ಲಂತೂ ನಾವು ಗಂಟೆ ಬಾರಿಸ್ಲಿಕ್ಕಾಗಲ್ಲ, ಚಿಕ್ಕ ಗಂಟೆ ಇರ್ತದಲ್ವ, ನೀವು ಕಾಯಿನ್ಸ್ ಬೆಟರ್, ಈ ಕಾಯಿನ್ಸ್ನ ಸೌಂಡ್ ಮಾಡಿ ಆ ಬೌಲಲ್ಲಿ ಒಂದೊಂದು ಹಾಕ್ತಾಯಿರಿ. ಆ ಸೌಂಡು ಲಕ್ಷ್ಮೀ ದೇವಿಗೆ ಇಷ್ಟ. ಸೊ ಆದ್ದರಿಂದ ಲಕ್ಷ್ಮೀ ತಾಯಿ ಬರೋದಕ್ಕೆ ಒಂದು ಅವಕಾಶ ಆಗುತ್ತೆ. ಅದರಲ್ಲಿ ಸಮೇತ ಈ ಪೌಡರ್ನ ಆ್ಯಡ್ ಮಾಡ್ಬೋದು. ಮತ್ತು ನೀವು ಹಣ ಇಡ್ತೀರಲ್ವ, ಆ ಜಾಗದಲ್ಲಿ ಹೇಳದ್ನಲ್ಲ, ಕ್ಲೀನಾಗಿರಬೇಕು, ನೀಟಾಗಿ ಜೋಡಿಸಿರ್ಬೇಕು. ಹಣನ ಕಾಯಿನ್ಸೇ ಒಂದು ಕಡೆ, ನೋಟುಗಳೇ ಒಂದು ಕಡೆ, ಒಡವೆನೇ ಒಂದು ಕಡೆ ಇಡಬೇಕು. ಎಲ್ಲ ಮಿಕ್ಸರ್ ಮಾಡಿ ಇಡೋದಕ್ಕೆ ಹೋಗಬೇಡಿ. ಬೆಳ್ಳಿನೇ ಒಂದು ಕಡೆ ಇಡ್ರಿ, ಬಂಗಾರನೇ ಒಂದು ಕಡೆ ಇಡ್ರಿ. ಈಗ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೋಟುಗಳೇ ಒಂದು ಕಡೆ ಇಡಬೇಕು, ಕಾಯಿನ್ಸೇ ಒಂದು ಕಡೆ ಇಡಬೇಕು, ಬೆಳ್ಳಿನೇ ಒಂದು ಕಡೆ ಇಡಬೇಕು, ಚಿನ್ನನೇ ಒಂದು ಕಡೆ ಇಡಬೇಕು. ಎಲ್ಲ ಮರ್ಜ್ ಮಾಡಂತೂ ಇಡೋಕ್ಕೆ ಹೋಗಬೇಡಿ. ಕೆಲವರು ಸೀರೆಗಳಲ್ಲೆಲ್ಲ ಸೇರಿಸಿ ಇಡ್ತಾ ಇರ್ತಾರೆ, ಆ ರೀತಿ ಇಡಬಾರ್ದು. ನಾವು ದುಡ್ಡಿಗೆ ನಾವೆಷ್ಟು ಮರ್ಯಾದೆ ಕೊಡುತ್ತೋ ಅದು ಅಷ್ಟೇ ಮರ್ಯಾದೆಯಿಂದ ನಮ್ಮ ಹತ್ರ ಬರ್ತಾಯಿದೆ. ಹಾಗಾಗಿ ನಾವು ದಿನನಿತ್ಯ ಬಳಸೋ ಬಟ್ಟೆಗಳ ಹತ್ರ ಮಾತ್ರ ಹಣ ಇಡೋಕ್ಕೆ ಹೋಗಬೇಡಿ. ಹಣಕ್ಕಂತ ಸಪ್ರೇಟ್ ಪ್ಲೇಸ್ ಮಾಡಿಟ್ಕೊಳ್ಳಿ. ಇಂಥ ಜಾಗದಲ್ಲಿ ಈ ಪೌಡರ್ನೂ ಸೇರಿಸಿ ಹಾಕಿ. ಯಾವುದು ಹಸಿರು ಕರ್ಪೂರ ಪೌಡ್ರ್ ಮಾಡಿರ್ತೀವಲ್ಲ, ಅದು ನೀವು ದೇವ್ರ ನೋಟು ಅಂತ ಒಂದನ್ನು ಪೂಜೆ ಮಾಡ್ತಾ ಇರ್ತೀರಲ್ಲ, ಆ ನೋಟುಗೆ ಬಳದ್ಬಿಟ್ಟು ಅದು ಶಾಶ್ವತವಾಗಿ ನಿಮ್ಮ ಒಂದು ಬೀರುವ ನೀವು ಹಣ ಇಡ್ತೀರಲ್ವ, ಆ ಬಾಕ್ಸಲ್ಲೇ ಇಟ್ಟುಬಿಡ್ರಿ. ನೀವು ಡೈಲಿ ಬಳಸೋವಂಥ ಹಣ ಸ್ವಲ್ಪ ಸ್ಪೇಷಿಯಸ್ ಆಗಿ ಇಟ್ಕೊಂಡ್ರು, ನಾವು ಒಂದು ಪೂಜೆ ಮಾಡೋಕೆ ಒಂದು ನೋಟ್ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಇದನ್ನು ಬಳ್ದು ಬಿಡ್ರಿ. ಅದು ಬಳ್ದುಬಿಟ್ಟು ಅಲ್ಲಿಡ್ರಿ. ಈ ಪೌಡರ್ ಬೇಕಾದ್ರೆ ನೀವು ಬೇರೆ ಹಣ ಮೇಲೂ ಚಿಮುಕಿಸ್ಬೋದು. ಏನಂದರೆ ಅದು ವ್ಯವಹಾರಕ್ಕೆ ಬಳಸ್ತಾ ಇರ್ತೀವಲ್ಲ, ಹಾಗಾಗಿ ಆ ಸ್ಮೆಲ್ಲು ಇರೋ ನೋಟುಗಳು ಬೇರೆಯವ್ರಿಗೂ ಹೋಗುತ್ತಲ್ವ. ಹಾಗಾಗಿ ನೀವು ಬಚ್ಚಿಟ್ಟು ಪೂಜೆ ಮಾಡ್ತೀರಲ್ಲ, ಆ ಹಣಕ್ಕೆ, ಆ ಒಂದು ನೋಟಕ್ಕೆ ಈ ಪೌಡರ್ನ ಬೆರೆಸ್ಬಿಟ್ಟು ಬೇಕಾದ್ರೆ ಇಡಬಹುದು. ಲಕ್ಷ್ಮಿ ತುಂಬ ಅಟ್ರ್ಯಾಕ್ಟ್ ಆಗ್ತಾಳೆ, ಚೆನ್ನಾಗೇ ಗ್ರೋತ್ ಆಗುತ್ತೆ. ನಂಬಿ ಮಾಡಿ, ನಿಮ್ಗೆ ನಂಬಿಕೆ ಇಲ್ಲ ಅಂದರೆ ಮಾಡಲಿಕ್ಕೆ ಹೋಗಬೇಡಿ. ಟ್ರೈ ಮಾಡಿ ನೋಡಿ. ಮಾಡಿದ್ದ ನಿಮಗೆ ಮೊದಲನೇ ದಿನದಿಂದನೇ ಅಟ್ಲೀಸ್ಟ್ ನಿಮ್ಮಲ್ಲಿ ಸ್ವಲ್ಪ ಪಾಸಿಟಿವ್ನೆಸ್ ಅನ್ನೋದು ಗ್ರೋತ್ ಆಗುತ್ತೆ. ಹಾಗಾಗಿ ಒಳ್ಳೆ ಒಳ್ಳೆ ಆಲೋಚನೆಗಳು ಬರುತ್ತೆ. ಹೇಗಿದೆ ಅಂತ ಇದನ್ನು ಫಾಲೋ ಮಾಡ್ದಿರ ನನಗೆ ಕಾಮೆಂಟ್ ಮಾಡಬೇಡಿ, ಫಾಲೋ ಮಾಡಿ ರಿಪ್ಲೈ ಮಾಡಿ. ಅಂದರೆ ನಿಮಗೆ ರಿಸಲ್ಟ್ ಹೆಂಗಿದೆ ಅನ್ನೋದನ್ನು ನನಗೆ ಫೀಡ್ಬ್ಯಾಕ್ ಕೊಡಿರಿ. ಓಕೆ, ಮತ್ತು ಎಲ್ಲರೂ ಅಷ್ಟೇ ಈ ಒಂದು ವಿಡಿಯೋನ ನಾಲ್ಕು ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ನಾನು ಡೇ ಬೈ ಡೇ ಅಷ್ಟೇ ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ತರ್ತಿದ್ದೀನಿ. ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ನೀವು ಗ್ರೋತ್ ಆಗಬೇಕು, ನನ್ನ ಜೊತೆ ನೀವು ಗ್ರೋತ್ ಆಗಬೇಕು ಅನ್ನೋ ಉದ್ದೇಶದಲ್ಲೇ ನಾನು ಈ ವಿಡಿಯೋಗಳೆಲ್ಲ ನಾನು ಏನು ಮಾಡ್ತಿದ್ದೀನಿ ಅದನ್ನೇ ನಿಮಗೂ ಶೇರ್ ಮಾಡ್ತಿದ್ದೀನಿ. ಇದರಲ್ಲಿ ಯಾವುದು ಕದ್ದು ಮುಚ್ಚಿ ಮಾಡ್ತಾಯಿಲ್ಲ, ಓಪನ್ ಆಗಿ ಹೇಳ್ತಿದ್ದೀನಿ. ಯಾವ ರೀತಿ ಬಳಸಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತಿದ್ದೀನಿ. ಮಹಾಲಕ್ಷ್ಮಿ ಕೃಪೆ ನಿಮ್ಮೆಲ್ಲರ ಮೇಲೂ ಇರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಎಲ್ಲರೂ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಓಂ ಶ್ರೀ ಮಹಾಲಕ್ಷ್ಮಿ ದೇವಿಯೇ ನಮಃ ಅಂತ ಕಾಮೆಂಟ್ ಮಾಡಿರಿ. ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.